Hi guys, welcome back to my YouTube channel. ಇವತ್ತೆಲ್ಲರಿಗೂ ತೋಟ ತೋರಿಸೋಣ ಅಂತ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಕ್ಕಿಗಳು ಸೌಂಡ್ ಮಾಡ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. ನಮ್ಮದು ಅಡಿಕೆ ಮತ್ತು ವೀಳ್ಯದೆಲೆ ತೋಟ ಒಂದು ಮಿನಿ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ಅಲ್ಲಿ ಕಾಣ್ತಿರೋದು ನಮ್ಮ ಮನೆ.
ಆಚೆಗೆ ಹೋಲಿ.
ಅಜ್ಜಿ ಕೈ ಚೀಲ ಬೀಳ್ಸ್ಕೊಂಡಿದ್ದಾರೆ, ಇಲ್ಲಿ ಹುಡುಕ್ತಾ ಇದ್ದಾರೆ.
ಅಡಿಕೆ ಕಾಯಿ ಎತ್ಬಿಟ್ಟು ಬಂದು ಎಲೆ ಹಾಕ್ಬಿಟ್ಟು ಬಂದು ಎಲೆ ಇಸ್ಬಿಟ್ಟು ಬಂದು.
ನಂಗೆ ಸಿಕ್ಕೈತೆ, ನಂಗೆ ಕೊಡ್ತಾ ಇದ್ದೀನಿ. ಹ್ಞೂ,
ಏನಿಲ್ಲ.
ಅಜ್ಜಿ ಖುಷಿ ಆಗೋಯ್ತು ಕೈ ಚೀಲ ಕೊಟ್ಟ ತಕ್ಷಣ. ನಮ್ಮಪ್ಪ ಏನೋ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಅವೆಲ್ಲ ಏನು ಮಾಡ್ತಾ ಇದೀಯಪ್ಪ?
ಏ ಅಡಿಕೆ ಮರ ಕೆಳಗೆ ಬಿಡಬಾರ್ದು ಅಂದ್ಬಿಟ್ಟು ಬೇ ಆಚೆ ಗೋರ್ಗೆ ಆಚೆ ಹಾಕ್ಬಿಟ್ಟು ಬೆಂಕಿ ಇಟ್ಟು ಅಂದ್ಬಿಟ್ಟು ಗೋರ್ಕತ್ತಾವನೆ.
ಹ್ಞೂ, ಯಾಕೆ ಸುಟ್ಟಾಕಿ?
ಏ ಸುಮ್ಗೆ ಯಾವುದು ಬಿಡ್ಬಾರ್ದು ಅಡಿಕೆ ಮರಲಿ ಅಂಡಲ್ಲಿ ಅಂತ. ಏ ಸುಮ್ಗೆ ಹತ್ತಿರ ಬ ಮತ್ತೆ ಮೊದಲೆಲ್ಲ ಔಷಧಿ ಹೊಡೆದು ಹತ್ತಿರ ಬ ರೋಗ ಪಾಗ ಬತ್ತೆ ಅಂದ್ಬಿಟ್ಟು ಒಂಬಳೆಗ ರೋಗ ಬರಬಾರ್ದು ಅಂದ್ಬಿಟ್ಟು ಇವೆಲ್ಲ ಆಚೆ ಗೋರಾಗ್ತಾವನೆ.
ಹ್ಞೂ ಹ್ಞೂ
ನಮ್ಗೆ ಇವೆಲ್ಲ ಆಸೆ ಮಾಡಿ ಮಾಡಿ ಸಾಕಾಯಿತು, ನ್ಯಾಯ ಫಲವೇ ಇಲ್ಲ.
ಹ್ಞೂ
ಅಡಿಕೆ ಮರದಲ್ಲಿ ಬೀಳೋ ಜಂಗ್ಲನ್ನ ಅದು ಹಾಗೆ
ಹಾಂ, ಹೋದ ವರ್ಷ
ಹ್ಞೂ
ಬಿಡಬಾರ್ದು, ಬಿಟ್ಟರೆ ರೋಗ ಹರಡುತ್ತಂತೆ.
ಅಷ್ಟು ಕೇಳಿದ್ರು, ಈಗ ಇಷ್ಟು ಮಾತಾಡ್ತವ್ರೆ.
ಅದಕ್ಕೆ ಅದನ್ನೆಲ್ಲ ಆಚೆ ತಗೊಂಡೋಗಿ ಸುಟ್ಟಾಕ್ತಿದ್ದಾರೆ ನಮ್ಮಪ್ಪ.
ಈಗ ನಮ್ಮ ಗೋರ ಹಸ ಮಾಡಬೇಕು ಅಂತ ಅವ್ರಂತಾರೆ.
ಹ್ಞೂ
ಹ್ಞೂ,
ಇಲ್ಲಿ ಕಾಣ್ತಿರೋದೇ ನಮ್ಮ ಮನೆ. ಚಪ್ಪಲಿನ ನಾವು ತೋಟದಿಂದ ಆಚೆನೇ ಬಿಡೋದು, ಒಳಗಡೆ ಹಾಕೊಂಡು ಹೋಗಂಗಿಲ್ಲ. ಇದು ಅಡಿಕೆ ಮರದ್ದು ಗೊಂಜಲೆಲ್ಲ ತೊಗೊಬಂದು ಬೆಂಕಿ ಹಾಕೋದು ಇಲ್ಲೇ.
ಅದೇ ನಿನ್ನ ದುಡ್ಡು.
ಇದಕ್ಕೆಲ್ಲ.
ತೋಟದಲ್ಲಿ ಏನೇ ಕಸ ಬಂದರೂ ಎಲ್ಲ ಇಲ್ಲಿ ಹಾಕಿ ಸುಟ್ಟಾಕ್ತೀವಿ. ಇದೇ ಥರ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.